ಹೋತ ಹೋತ.
ಹಾಂ.
ಆಯ್ತು, ಸುಟ್ಟಲ್ಲ ಅದು.
ಎಲ್ಲಿ ಸುಟ್ಟೈತಿ?
ಈ ಫ್ಲ್ಯಾಶ್ ಆತಲ್ಲ ಈಗ ಜಸ್ಟ್. ಹೋತ್, ಫ್ಲ್ಯಾಶ್ ಆತ.
ಮತ್ತು ಎರಡು ಲೈಟ್ ಅದಾವಲ್ಲ.
ಒಂದು ಒಂದು ಹೋಗಿರ್ತೈತಿ.
ಮತ್ತೆ ಹರಿ ತಂಗದಂಗೆ ಆತು. ಈಗ ಆನ್ ಆತಿದ, ಇಟ್ಟೋದನ್ನ ಜೀರೋ ಐತಿ ನೋಡಿದಿಲ್ಲ.
ಹಾಂ, ಏನಾತನ ಇದು?
ಈಗ ಕರೆಕ್ಟ್.
ತೆಗೆದು ನೋಡ್ಬೇಕು ಮತ್ತೆ ಹೊಳ್ಳೆ ಏನು ಆಫ್ ಮಾಡೋದು.
ಅಷ್ಟು ಕಿತ್ತು ನೋಡ್ಬೇಕು ಮತ್ತೆ.
ಸರ್ ಬೈತಾರಿಗೆ, ಮುಂಜಾನೆ ಸುತ್ತ ಮಾಡೋಗೇನು ಮತ್ತೆ ಚಲೋ ಮಾಡಿದ್ರೆ ಮಾರೇ ಅಂತೇಳಿ. ಛೇ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಜಸ್ಟ್ ಇವಾಗ ಬೆಳಿಗ್ಗೆ 8:30 ಆಗಿತ್ತು ಟೈಮ್. ನಿನ್ನೆ ವಿಡಿಯೋ ಏನು ಮಾಡಿಲ್ಲ, ಯಾಕಪ್ಪ ಅಂದ್ರೆ ನಿನ್ನೆ ಕೆಲ್ಸಗಾರ ಬರಲಿಲ್ಲ, ಅಮಾಸಿತ್ತು. ಸೊ ಅದ್ರ ಸಂಬಂಧ ಸೂಟಿ ಮಾಡಿದ್ರೆ ಮತ್ತು ಅವ್ರು ಬಂದಿಲ್ಲ, ಏನೂ ಮಾಡಿಲ್ಲ ಅಂದ್ಮ್ಯಾಗ ಸೊ ಏನು ಮಾಡಲಿ ವಿಡಿಯೋ ಅಂತ ಸುಮ್ಮಾಗಿದೆ. ಬಟ್ ನಿನ್ನೆ ಒಂದು ಲಪ್ಟ ಆಗಿತ್ತು. ಏನಪ್ಪ ಅಂದ್ರೆ ನೀರು ಹೊಡ್ಯಾತಿದ್ದೆ, ಫ್ಯೂಸ್ ಡಮಾರ್ ಅಂದ್ಬಿಡುತ್ತೆ. ಹೊಳ್ಳೆಯನ್ನು ಸಾಯಂಕಾಲ ಮಧ್ಯಾಹ್ನ ಮ್ಯಾಗ ಹೊಡ್ಯಾತಿದ್ದೆ ನೀರು, ಆವಾಗ ಡಮ್ ಅಂತದ. ಈ ಆಮೇಲೆ ಸಂಜೆ ಮುಂದೆ ಹೋಗಿ ಹಾಕಿದ್ವಿ. ಎರಡು ಎರಡು ಫೀಸ್ ಹೋಗಿತ್ತು, ಒಟ್ಟು ಮೂರು ಇರ್ತಾವೆ ಫೀಸ್. ಸೊ ಎರಡು ಫೀಸ್ ಹಾಕಿದ್ವಿ. ಮತ್ತು ಮತ್ತೆ ಚಲೋ ಮಾಡಿದಾಗ ಮತ್ತೆ ಆಗ ಪಟ್ ಅಂಥೇಳಿ ಒಂದು ಹೋಗೇ ಬಿಡುತ್ತೆ. ಸೊ ಬ್ಯಾಡ ಬಿಡು ಅಂಥೇಳಿ, ಅವತ್ತು ಅಮಾಸೆ ಐತಿ, ನಿನ್ನೆ ಅಮಾಸೆ ಇತ್ತಲ್ಲ, ಸೊ ಬ್ಯಾಡ ಬಿಡ್ರಿ, ಅಮಾಸೆ ಐತಿ ಅವತ್ತು, ಎದಕ್ಕೆ ಬೇಕು. ಮೊದಲ ರಾತ್ರಿ ಒಂದು 10, 6, 6, 7 ಗಂಟೆ ಆಗಿತ್ತು, ಸುಮಾರು 7 ಗಂಟೆ ಆಗಿತ್ತು, ಕತ್ಲಾಗಿತ್ತು. ಬ್ಯಾಡ ಬಿಡು ಸುಮ್ಮನೆ ಎದಕ್ಕೆ ಬೇಕಂಥೇಳಿ ಬಿಟ್ವಿ. ಸೊ ಇವಾಗ ಹೊಳ್ಳಿ ಹಾಕ್ಬೇಕಾದ್ರೆ ರೆಡಿ ಆಗಿಲ್ಲ, ನಂಗೆ ಸುಮ್ಮನೆ ರೆಡಿ ಆಗಿಲ್ಲ ಅಂತ ಅನ್ಸುತ್ತೆ. ಅದನ್ನು ಇವಾಗ ಪಟ್ ಅಂತೇಳಿ ರೆಡಿ ಮಾಡಿ ನೀರು ಹೊಡಿಬೇಕು ಇವಾಗ. ಇವತ್ತು ಲೇಬರ್ಸ್ ಬರ್ತಾರಲ್ಲ, ಕೇಳ್ಬೇಕು ಅಣ್ಣಾಗ. I think ಬರ್ತಾರೆ ಅನ್ಸುತ್ತೆ. ಬಂದ್ರೆ ಇದೊಂದು ಚೂರು ಇಲ್ಲಿ ತನಕ ಹೈಟ್ ಕಟ್ಕೋಬೇಕು ಇದನ್ನು ಆ್ಯಂಡ್ ಇದನ್ನು. ಇಷ್ಟು ಕಟ್ಕೊಂಬಿಟ್ರೆ ಮುಗ್ದ ಹೊತ್ತು, ಟ್ಯಾಂಕಿ ಪೂರ ಕಟ್ಕೊಂಡ ಮುಗ್ದ ಹೋಗ್ಬಿಡ್ತೈತಿ. ಸೊ ಒಳಗಂತೂ ಇಷ್ಟ ಆಗೈತಿ ಇದು. Then ಇದೇನು ಕಟ್ಕೊಂಗಿಲ್ಲ. ಇದ್ರೊಳಗೆ ಏನು ತೊಗೊಂಡ್ರಿ, ಕಲ್ಲು, ಈ ಕೆಂಪು ಸುಗು, ಮಣ್ಣೆಲ್ಲ ಹಾಕಿ ಮುಚ್ಚಿಬಿಡ್ಬೇಕು ಇದನ್ನು. ಅದನ್ನು ಮುಚ್ಚಬೇಕು. ಅಲ್ಲಿ ಮುಚ್ಚಿ ಅದನ್ನ ಮೆಟ್ಲ ಮಾಡೋದು ಅಂತ ಹೇಳ್ಯಾರ. ಮೋಸ್ಟ್ಲಿ ಇವತ್ತು ಮೆಟ್ಲ ಇವತ್ತು ಮಾಡ್ತಾರೋ ನಾಳೆ ಮಾಡ್ತಾರೋ ಗೊತ್ತಿಲ್ಲ. ಮುಸುಕು ಹಾಕ್ಬೇಕಾಗೈತಿ, ಮಣ್ಣು, ಇದು ಮಣ್ಣು ಮಣ್ಣು ಹಾಕ್ಬೇಕೈತಿ ಒಳಗೆ. ಅದು JCB ಯಾವಾಗ ಫ್ರೀ ಆಗುತ್ತೆ ಗೊತ್ತಿಲ್ಲ. ಸೊ ಅಂದ್ರೆ ಅವಂಗ ನಿಂದ್ರಿಸಿ, ನಮ್ಮ ಮೇಸ್ತ್ರಿನಾಗ ನಿಂದ್ರಿಸಿ ಒಂದು 2 ತಾಸು ಸ್ವಲ್ಪ ಫ್ರೀ ಮಾಡ್ಕೊಂಡು ನಿಂತು ಹಾಕ್ಬಾ ಅಂತ, ಹಾಕಿಸ್ಪಾ ಅಂತ ಹೇಳ್ಬೇಕು. ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಕಂಬಕ್ಕೆ ಏನಾರ ಕಾಲಮ್ ಏನಾರ ಹೊಡಿತಪ್ಪ ಅಂದ್ರೆ ಭಾಳ ವಜ್ಜಾಗತ್ತೆ. ಸೊ ಅದಕ್ಕೆ ಅವ್ರಿಗೆ ಕರೆಕ್ಟ್ ಇನ್ಸ್ಟ್ರಕ್ಷನ್ ಕೊಡಬೇಕು, ಹೆಂಗೆ ಹಾಕ್ಬೇಕು, ಏನು ಹಾಕಬೇಕು, ಎಲ್ಲಿ ಹಾಕಬೇಕು. ಒಂದು ಮೂರ್ನಾಲ್ಕು ಲೇಬರ್ ಇಲ್ಲಿ ನಿಂದ್ರಿಸಿ ಸ್ವಲ್ಪ ಮಣ್ಣು ಜಗ್ಗಿಸ್ಬೇಕು. ಯಾಕಂದ್ರೆ ಈ ಕಡೆಯಿಂದ ಆಲ್ಮೋಸ್ಟ್ ಮಣ್ಣು ನಮ್ಮದು ಆ ಸೈಡ್ ಐತಿ, ಈ ಸೈಡ್ ಇಲ್ಲೇ ಇಲ್ಲ ನಮ್ಮದು ಮಣ್ಣು. ಸೊ ಅಲ್ಲಿಂದ ಇಲ್ಲಿ ಸಣ್ಣ ಸಣ್ಣ ಬಕೆಟ್ಲೆ ಇಲ್ಲಿಂದ ಇಲ್ಲಿ ಹಾಕ್ತಾರೆ ಮಣ್ಣು. ಅದನ್ನು ಜಕ್ಕೋಬೇಕಲ್ಲ, ಜಕ್ಕೊಂಡು ಸೊ ಎಲ್ಲ ಕಡೆನೂ ನಾಲ್ಕು ದಿಕ್ಕಿಗೂ ಕರೆಕ್ಟಾಗಿ ಎಳೆದು ಅದಾದ್ಮ್ಯಾಗ ಒಂದಿನ ಪೂರ ಪದ್ದಸಿ ನೀರು ಬಿಡ್ಬೇಕು. ಒಂದು ಎರಡು ಟ್ಯಾಂಕರ್ ತರಿಸಿ ಒಂದು ದಿನ ಅಥವಾ 2 ದಿನ ಬೇಯಿಸಿ ನೀರು ಬಿಟ್ಟಾದ್ಮ್ಯಾಗ ಮತ್ತೆ ಗರ್ಸ್ ತರಿಸ್ಬೇಕು. ಗರ್ಸ್ ಒಂದು 2-3 ಟ್ರಿಪ್ ಆಗುತ್ತೆ, ಅದೊಂದು ತರಿಸಿ ಅದನ್ನು ಹಾಕಿಸ್ಬೇಕು. ಅದನ್ನು ಹಾಕಿ ಪೂರ ಇದ್ರ ಇಲ್ಲೇ ತೊಂದರೆ ಪ್ಲಿಂತ್ ಲೆವೆಲ್ ತನಕ ಹಾಕ್ಸ್ಬೇಕು ಮಣ್ಣು ಪೂರ. ಇವು ಒಂದಿಷ್ಟು ಕಾಲಮ್ಸ್ ತುಂಬಾ ಕೆಳ ಹೋಗ್ಯಾವ. ಸೊ ಮಣ್ಣು ಹಾಕಿದ ತಕ್ಷಣ ಮುಚ್ಕೊಂಡ್ಬಿಡ್ತಾವೆ. ಮತ್ತು ಬೀಮ್ ಹಾಕ್ಬೇಕಂದ್ರೆ ತುಂಬ ತ್ರಾಸಾಗುತ್ತೆ, ಮತ್ತು ತೆಗಿಬೇಕಾಗತ್ತೆ ಏನದ ಮಣ್ಣೆಲ್ಲ ಹೊಳ್ಳಿ ಅಷ್ಟು ಭಾಗ. ಅದಕ್ಕೆ ಏನು ಮಾಡೋಣ ಇಂಜಿನಿಯರ್ ಸ್ವಲ್ಪ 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 ಏರ್ಸು ಮಾಡ್ರಿ, ಅವು ಸಣ್ಣ ಅದಾವಲ್ಲ, ಇದು ಇದು ಆಗಿರ್ಬೋದು, ಅವು ಇವು ಎರಡು ಅದಾವು, ಇವು ಎರಡು ಅದಾವು. ಸೊ ಒಂದು 5-6 ಕಾಲಮ್ಸ್ ಅದಾವು. ಇಲ್ಲೊಂದಿಷ್ಟು ನೋಡ್ರಿ, ಇವೆರಡು ಮುಚ್ಚೆ ಬಿಟ್ಟು. ಸೊ ಅದಕ್ಕೆ ಸಿಮೆಂಟ್ ತುಂಬಿ ಸ್ವಲ್ಪ ಹೈಟ್ ಮಾಡಿಕೊಂಡು ಅದಕ್ಕೂ ಕೂಡ ಸ್ವಲ್ಪ ಪಳಿ ಗಿಳಿ ಬಡ್ಕೊಂಡು ಹೈಟ್ ಮಾಡ್ಕೋಬೇಕಂತ ಹೇಳ್ಯಾರ. ಸೊ ಅದನ್ನ ನೋಡೋಣ ಏನೋ ಮಾಡ್ತಾನೆ ಅಣ್ಣ ಅಂಥೇಳಿ ಅದೊಂದು ಮಾಡ್ಕೋಬೇಕು. ಜೊತೆಗೆ ಇದಕ್ಕೊಂದು ಜಾಳಿಗೆ ಬಡಿಸ್ಬೇಕು. 6 mm ಸ್ಟೀಲ್ ತರಿಸಿ ಸೈಜ್ ತೊಗೊಂಡು ಇದಕ್ಕೆ ಸ್ಟೀಲ್ ಇದೆ ಪೂರಾ ಹಿಂಗೆ ಜಳಗಿ ಟೈಪ್ ಬರುತ್ತೆ ಪೂರಾ ಗೋಡಿಗೆ, ಅದಕ್ಕೆ ಬಡಿಸ್ಕೊಂಡು ರಫ್ ಪ್ಲಾಸ್ಟರ್ ಮಾಡ್ತಾರೆ. ಅದಾದ್ಮ್ಯಾಗ ವಾಟರ್ ಪ್ರೂಫಿಂಗ್ ಎಲ್ಲ ಮಾಡಿ ಬರೋಬ್ಬರಿ ಇದನ್ನು ಟ್ಯಾಂಕಿ ರೆಡಿ ಆಗ್ಬಿಡುತ್ತೆ. ಇದೊಂದು ಇದೊಂದು ಎರಡು ಕೆಲಸ ಬಾಕಿ ಐತಿ ಇವಾಗ. ಇವೆರಡಕ್ಕೂ ಸೆಂಟ್ರಿಂಗ್ನವ್ರು ಬೇಕು. ನಮ್ಮ ಸೆಂಟ್ರಿಂಗ್ ಮಿಸ್ತ್ರಿ ಅವರು ಅಯ್ಯಪ್ಪ ಸ್ವಾಮಿ ಹೋಗ್ಯಾರ. ಸೊ ಅದಕ್ಕೆ ಅವ್ರು ಅಲ್ಲಿ ಹೋಗ್ಯಾರ, ಇನ್ನೊಂದು ವಾರದಾಗ ಬರ್ತಾರೆ ಅವ್ರು. ಅವ್ರು ಫೋನ್ ಹಚ್ಚಿ ಹೇಳಿದ್ರೆ ಅವ್ರ ಕೈಯಾಗ ಕೆಲಸ ಮಾಡೋದೇ ಇರ್ತಾರೆ, ಅವ್ರೇನಿಲ್ಲ, ಅದು ಸ್ವಲ್ಪ ಅವ್ರು ಹೇಳಿದ್ರೆ ಸಾಕು. ಸೊ ನೋಡೋಣ ಏನಾಗತ್ತೆ ಅಂತೇಳಿ. ಸೊ ಸದ್ಯಕ್ಕೆ ಇವಾಗಂತೂ ಹಿಂಗೈತೆ ಪರಿಸ್ಥಿತಿ. ಇರಲಿ, ಅಲ್ಲಿ ಹೋಗೋಣ, ಸರ್ ಮಾಡ್ತಾರೆ. ಅದು ನಮಗೆ ಬರೋದಿಲ್ಲ ಮಾರ್ರೆ ಮಾಡೋಕೆ. ಏನರ ವೈರ್ ಹಾಕೋಕೆ, ಎಲ್ಲರ ಹಾಕೋಕು, ಎಲ್ಲರ ಆಗಿ ಮಾಡಿ ಡಮ್ ಗಿಮ್ ಅಂದಿತ್ತು. ಸೊ ಅವ್ರ ಸರ್ ಕಡೆನೇ ಹೋಗಿ ಹಾಕ್ಸೋಣ. ಸೊ ಬರ್ರಿ ಹೋಗೋಣಂತ. Okay, welcome back. Just ಇವಾಗ ಕೆಲ್ಸಕ್ಕೆ ಬಂದ್ರೆ, ಬಟ್ ಬೆಳಗ್ಗೆ ನೀರು ಹೊಡ್ಯೋಕ್ಕಾಗಲಿಲ್ಲ. ಅವರು ಕೆಲಸ ಮಾಡಲಿ. Then ಇಲ್ಲೇ ಬೋರ್ ರಿಪೇರ್ ಮಾಡಕ್ಕೆ ಬಂದಾರ. ಸ್ವಲ್ಪ ಬೋರ್ ರಿಪೇರ್ ಆತಪ್ಪ ಅಂದ್ರೆ ಚಲೋ ಆಗುತ್ತೆ. ನೀರು ಇವು ಬೇಕಾಗತ್ತೆ ನಮ್ಗೆ, ನೀರಿಲ್ಲ, ಬರೀ ಎರಡು ಬ್ಯಾರಲ್ದವು. ಬಾಜು ಸೈಡ್ನವ್ರು ಸ್ವಲ್ಪ ಕೇಳಿ ಒಂದು ಬ್ಯಾರಲ್ ಅಥವಾ 2 ಬ್ಯಾರಲ್ ನೀರು ಇಸ್ಕೋಬೇಕು. ನೋಡ್ರಿ ಏನಾಗುತ್ತೆ ಅಂತೇಳಿ. ಇದೇನು ರಿಪೇರಿ ಆತಪ್ಪ ಅಂದ್ರೆ ಚಿಂತಿಲ್ಲ. ಸೊ ಬರ್ರಿ, ಇಲ್ಲಿನ ರಿಪೇರಿ ಮಾಡತ್ತಾರ ನೋಡಿ, ರಿಪೇರ್ ಆಗತ್ತಿಲ್ಲ ನೋಡೋಣಂತ.
ನೀರು ಕೊಡ್ತೀನಿ ಅಂತ ಮತ್ತೆ ಇಲ್ಲಿ ನೀರು ಅದಾವ ಇಲ್ಲೇ.
ಹಾಂ ಸರ್. ಹ್ಞೂ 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 ನಮ್ಮ ಸಿಗ್ಲಿಲ್ಲ ಮರ ಅಲ್ಲಿ ತೊಗೊಂಬಂದು ಹೋಗಿ.
ಇಲ್ಲಿ ಈ ನಳ ಅಲ್ಲದಿರ್ತೈತಿ. ಇವೆಲ್ಲ ನಳ ಬಂದಿದ್ರು ಇದು ಮುನ್ಸಿಪಾಲ್ಟಿ ನಳ, ಈ ನಳ ಅಲ್ಲದಿರ್ತೈತಿ.
ಹಾಂ, ಸುಟ್ಟತೇನ್ರಿ ವೈರ್ದ?
ಜಸ್ಟ್ ಇವಾಗ ಮೋಟರ್ ಸ್ಟಾರ್ಟ್ ಆತು, ರಿಪೇರ್ ಆಯ್ತು. ಸೊ ಬರ್ರಿ, ಇವಾಗ ಬಡ ಬಡ ಹೋಗಿ ನೀರು ಹೊಡಿನಂತ. ಬೆಳಗ್ಗೆನ ಹೊಡೆದಿಲ್ಲ ಮೊದಲ, 10:30 ಆಗೈತಿ. ಸೊ ಬಡ ಬಡ ಹೊಡೆದು ಹೊಡೆದ್ಬಿಡು ನೀರು. Okay, welcome back. Just ಇವಾಗೆಲ್ಲ ನೀರು ಹೊಡಿದ್ ಮುಗೀತು. ಆಗಲ್ಲೇ ಬಂದ್ ಮಾಡಿದ್ದೆ ಬೆಳಗ್ಗಿನ. ಸೊ ಇವಾಗ ಮಧ್ಯಾಹ್ನ ಐತಿ. ಸೊ ಮಧ್ಯಾಹ್ನ ಬಂದು ಹೊಳ್ಳಿ ನೀರು ಹೊಡೆದೆ ಈಗ ಜಸ್ಟ್. ಇವಾಗ ಇಷ್ಟು ಮುಗತಿ, ಇನ್ನೊಂದು ಚೂರು ಐತಿ. ಊಟ ಮಾಡಿ ಅದನ್ನು ಕಟ್ಕೊಂಡ್ಬಿಡ್ತಾರೆ. ಅಂದ್ರೆ ಪ್ಲಿಂತ್ ಲಾಗಿನ ಸ್ವಲ್ಪ ಹೈಟ್ ಕಟ್ಕೋರಿ ಅಂತಾರೆ. ಅಂದ್ರೆ ಅಷ್ಟು ಬೀಮ್ ಬರ್ತಲ್ಲ, ಬೀಮು 1 ಫುಟಿನ ಬರುತ್ತೆ. ಸೊ ಅದಕ್ಕೆ ಇದಕ್ಕಿನ ಒಂದು ಅರ್ಧ ಇಂಚ್ ಹೈಟ್ ಅಷ್ಟು ಕಟ್ಕೊಂತಂದ್ರೆ. ಸೊ ಇದಕ್ಕಿನ ಒಂದು ಚೂರು ಹೈಟ್ ಅಲ್ಲಿ ಕಟ್ಕೊಂಡ್ರೆ ನೋಡ್ರಿ, ಅದು ಲಾಸ್ಟ್. ಅದರಿಂದ ಇನ್ನು ಚೌಕಾಟಿ ಮಾಡ್ಕೊಂಡ್ರೆ ಮುಗೀತು. ಇದಕ್ಕೊಂಚೂರು ಮಣ್ಣು ತುಂಬಂತೇನಿ ನೋಡೋಣ. ಇದೊಂದು ಸ್ವಲ್ಪ ಕಲ್ಲಿಗೆಲ್ಲ ಹಾಕಿ ಮಣ್ಣು ಏನು ತುಂಬ್ತಾರೆ, ಇದಕ್ಕೆ ನೀರು ಬಿಡ್ಬೇಕು. ನಾಳೆನೂ ಆ ಕಡೆನೂ ಬಿಡ್ತಾರೆ, ಮಣ್ಣಿಗಿಣ್ಣು ಹಾಕ್ತಾರೆ ಕಲ್ಲು ಮಣ್ಣು. ಸೊ ಅದನ್ನು ಲೆವೆಲ್ ಮಾಡ್ಕೊಂಡು ನಾಳೆ ಸ್ವಲ್ಪ ಮೆಟ್ಲ ಮಾಡ್ತಾರೆ ಅನ್ಸುತ್ತೆ ನಾಳೆ. ಸೊ ನಾಳೆ ಬಂದು ಒಂದು ಸ್ವಲ್ಪ ಕೆಲಸ ಐತಿ. ಸೊ ಅದು ಮೆಟ್ಲ ಮಾಡ್ಕೊಂಡು ಆದ್ಮ್ಯಾಗ ನಮಗೆ ಹತ್ಕೊಳಕ್ಕೆ ಈಸಿ ಆಗುತ್ತೆ. ಸೊ ಇದನ್ನು ಸ್ವಲ್ಪ ಜಾಳ್ಗೆ ಮಾಡಿಸ್ಕೊಬೇಕು, ಸೆಂಟ್ರಿನ ಕರೆಸಿ ಜಾಳ್ಗೆ ಮಾಡ್ಕೊಂಡು then ಏನಪ್ಪ ಅದು ಅದಕ್ಕೆ ಪ್ಲಾಸ್ಟರ್ ಮಾಡ್ಕೋಬೇಕು. ಪ್ಲಾಸ್ಟರ್ ಮಾಡ್ಕೊಂಡು ನೆಕ್ಸ್ಟ್ ವಾಟರ್ ಪ್ರೂಫಿಂಗ್ ಮಾಡ್ಕೋಬೇಕು. ಸೊ ಅಷ್ಟು ಕೆಲಸ ಐತಿ ಅದು. ಸೊ ಇದ್ರದ್ದು ಇಷ್ಟೈತಿ. ನೋಡೋಣ ಏನಾಗತ್ತೆ ನಾಳೆ ಏನಾಗತ್ತೆ ಅಂತೇಳಿ. ಸೊ ಇವತ್ತು ಮಣ್ಣು ಹಾಕ್ತೀನಿ ಅಂದ ಮೇಸ್ತ್ರಿ ಅವರು. ಸೊ ಬೇಡಣ್ಣ, ನೀ ಇದ್ರಷ್ಟು ಹಾಕು, ಇಲ್ಲಾಂದ್ರೆ ಬೇಡ ಅಂತಂದೀನಿ. ಯಾಕಂದ್ರೆ ಅವರಿದ್ರೆ ಮುತುವರ್ಜಿ ತೊಗೊಂಡು ಹಾಕ್ತಾರೆ ಅವರು. ಇಲ್ಲಾಂದ್ರೆ ಅವ್ರಿಗೆ JCB ಅವ್ರಿಗೆ ಹೇಳ್ಬಿಟ್ರೆ ಅವ್ರು ಹೆಂಗೆ ಹೆಂಗೆ ಹಾಕಿ ಏನಾರ ಇದಕ್ಕೆ ಏನು ಟಚ್ ಆಗ್ಬಾರ್ದು ಅನ್ನೋ ಸಂಬಂಧ ಅಷ್ಟೇ. ಸೊ ನಾಳೆ ಹಾಕ್ತೀನಿ ಅಂದ್ರೆ ಅವರು, ನೋಡೋಣ ಏನಾಗುತ್ತೆ ನಾಳೆ. ಸೊ ಇಷ್ಟಂತೂ ಮುಗೀತು ಇವತ್ತು. ಅವ್ರು ಊಟ ಮಾಡತ್ತಾರ, ಊಟಕ್ಕೆ ಕುಂತಾರೆ. ಸೊ 2:30 ಆಗೈತೆ ಟೈಮ್. ಬರ್ರಿ ನಾವು ಇವಾಗ ಊಟ ಮಾಡಿ ಬೋರ್ನಂತ. ಬೋರ್ ಅಂತೂ ರಿಪೇರ್ ಆಗೈತಿ, ಚಿಂತಿಲ್ಲ. ಸೊ ಅವರು ನೀರು ಹೊಡ್ಯಾತಾರ, ಅವ್ರದ್ದೊಂದು ಸ್ವಲ್ಪ ಕೆಲಸ ಐತಿ. ಸೊ ಸಾಯಂಕಾಲ ತೋರಿಸ್ತೀನಿ ನಿಮಗೆ. ಈಗ ಸಿಕ್ಕಾಪಟ್ಟೆ ಬಿಸಿಲೈತಿ. ಸಾಯಂಕಾಲ ತೋರಿಸ್ತೀನಿ ನಿಮಗೆ ಅದು ಎಷ್ಟು ಮಾಡ್ಯಾರ ಇವತ್ತು ಅಂತೇಳಿ. ಸೊ ಬರ್ರಿ ಹೋಗೋಣ ಅಂತ ಮನೆಗೆ, ಆಮೇಲೆ ಸಂಜೆಗೆ ಪಟಾಕಿನಿ. ಓಕೆ, welcome back. ಸಾಯಂಕಾಲ ಆಗೈತಿ, ನಂದು ಟ್ಯಾಂಕಿ ಪೂರಾ ರೆಡಿ ಆಗೈತಿ, ನೋಡ್ಬೋದು ನೀವು. ಸೊ ಈ ಕಡೆನೂ ಸ್ವಲ್ಪ ಇತ್ತು, ಇದನ್ನು ಮುಗಿಸ್ಕೊಂಡ್ರೆ then just ಇವಾಗ ಕರೆಂಟ್ ಬಂತ. ಅಂದ್ರೆ ಏನಪ್ಪ ಅಂದ್ರೆ ಆಗಲ್ ಕರೆಂಟ್ ಹೋಗಿತ್ತು, ನಾ ಹೊಡ್ಯಾತಿದ್ದೆ ನೀರು ಒಂದು 4, 4, 4:30 ಸುಮಾರು. ಅಲ್ಲಿ ತನಕ ಹೋಗಿದ್ದೆ. ಒಂದು ಸ್ವಲ್ಪ ಕರೆಂಟ್ ತೆಗೆದ್ಬಿಟ್ರೆ, ಯಾಕಂದ್ರೆ ಆ ಕಡೆ ಲೇಔಟಿಗೆ ಕರೆಂಟ್ ಹಾಕೊಳ್ಬೇಕಾಗಿತ್ತು ಅನ್ನೋ ಸಂಬಂಧ ಈ ಕಡೆಯಿಂದ ವೈರ್ ಜಗ್ಕೊಂತಿರಲ್ಲ, ಅದ್ರ ಸಂಬಂಧ ಅದು ಆಫ್ ಮಾಡಿದ್ರು ಕರೆಂಟ್. ಇವಾಗ ಇಷ್ಟು ಮುಗದೈತಿ. ಇಲ್ಲಿ ಸ್ವಲ್ಪ ಒಂದಿಷ್ಟು ಕಲ್ಲು ಹಾಕಿ ಮಣ್ಣು ಹಾಕಿಸ್ಬಿಟ್ರಿ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಸ್ವಲ್ಪ ಕಲ್ಲಿದ್ದು, ಇವನ್ನ ಒಂಚೂರು ಆ ಕಡೆ ಹಾಕ್ಸ್ಬಿಟ್ಟಿನಿ. ಕಲ್ಲು ಉಳಿದು ಅಂದ್ರೆ ಈ ಥರ ಕೆಲಸಕ್ಕೆ ಆಗುತ್ತಾವೆ. ಇದಕ್ಕೆ ಬೇಷಗ ನಾಳೆ ಒಂದಿನ ಪೂರ ನೀರು ಬಿಡ್ತೀನಿ. ನೀರು ಬಿಟ್ಟಿದ್ದೆಲ್ಲ ಕೆಳಗೆ ಹೋತಪ್ಪ ಅಂದ್ರೆ ಇಲ್ಲಿ ಒಂದು ಲೇಯರ್ ಬೆಡ್ ಬರುತ್ತೆ, ಇದು ಬೆಡ್ ಕಾಂಕ್ರೀಟ್ ಬರುತ್ತೆ. ಅದಾದ್ಮ್ಯಾಗ ಸ್ಟೆಪ್ಸ್ ಮಾಡ್ಕೊಂತಾರೆ ಇಲ್ಲಿ. ಸೊ ನೋಡಬಹುದು, ಕೆಳಗಡೆ ಎಷ್ಟು ದೊಡ್ಡದಾಗೈತಿ ಟ್ಯಾಂಕಿ. ಪೂರಾ ಮುಗ್ದೈತಿ ಟ್ಯಾಂಕಿ ನಮ್ದು. ಸೊ ನಾಳೆ JCBಲಿ ಹಾಕ್ಸಕ್ಕೆ ಬರ್ತೀನಿ ಅಂತಂದಾರ ಮಣ್ಣು. ನೋಡಿ ಏನು ಮಾಡ್ತಾರೆ, ಹಾಕ್ಸಕ್ಕೆ ಬರ್ತಾರೋ ಅಥವಾ ಲೇಟ್ ಆಗುತ್ತೋ ಏನಾಗುತ್ತೋ ಅನ್ನೋದು ನೋಡೋಣ. ಇವತ್ತಂತರೂ ಇಷ್ಟು ಮುಗೀತು. ಸಿಮೆಂಟ್ ಚೀಲ ಒಳಗೆ ಆಡಂಗಿಲ್ಲಪ್ಪ ಮಾರಾಯ ಅವರು, ಒಳ್ಳೆ ಹೋಗ್ಬಿಟ್ಟಾರೆ ನೋಡ್ರಿ. ಆಲೆ ಸಾಯಂಕಾಲ ಆಗೈತಿ. ಇವಾಗ ಮತ್ತೆ ಹೊಡಿಬೇಕಂತ ಮಾಡಿ ನೀರು ಯಾರೂ ಆನ್ ಮಾಡತ್ತಿಲ್ಲ. ಏನು ಮಾಡಲಿ ಅಂತ ಯೋಚನೆ ಮಾಡತ್ತೀನಿ. ಆಲ್ರೆಡಿ ಸ್ವಲ್ಪ ಹೊಡೆದೀನಿ, ಆ ಕಡೆ ತೆಗೆದಿಂದ ಹೊಡೆಯೋಕ್ಕಾಗಲಿಲ್ಲ. ಈ ನೀರು ಹೊಡೆದ್ರು ಬರೀ ಇಷ್ಟು ಹೊಡಿಬೇಕು, ಸ್ವಲ್ಪ ಹೊಡಿಬೇಕಾಗತ್ತೆ. ಈ ಕಡೆ ಇಷ್ಟು ಮುಗಿಸ್ಕೊಂಡಿನಿ, ಇಷ್ಟು ಹೊಡ್ಕೋಬೇಕಾಗತ್ತೆ. ಇಲ್ಲೇ ಎಲ್ಲ ಇವಾಗ ಜಸ್ಟ್ ಇದು ಮಾಡ್ರಲ್ಲ, ಸಿಮೆಂಟ್ ಹಾಕಿ ಎಲ್ಲ ಕಟ್ಟ್ಯಾರಲ್ಲ, ಮತ್ತು ನೀರು ಬಡಿತಪ್ಪ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಸೊ ನಾಳೆ ಹೊಡ್ಕೊಂಬಿಡ್ತೀನಿ. ಓಕೆ, ಇವತ್ತಿಗೆ ಇಷ್ಟು ಮುಗಿದೈತಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಟ್ಟಕ್ಕೆ ನಿಮ್ಮ ಮುಂದೆ ನೋಡಿದಾಗ ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.